ಬಂದೆ ನನ್ನ ಕೋಮಲಂಗಲಿ, ಅಷ್ಟೊಂದು ಅವಸರವೇಕೆ?
ಯಾರೋ ನೀನು? ಇಲ್ಲಿಗೆ ಯಾಕೆ ಬಂದಿಯೋ ದ್ರೋಹಿಯೇ?
ಗೊತ್ತಿದ್ದರೂ ನನ್ನ ಹೆಸರು ಕೇಳುವ ಆಸೆಯಾ? ಹಾಗಾದ್ರೆ ಉತ್ತರಿಸಿರುವೆ, ನಾನು ಈ ಊರಿನ ಪುಂಡ. ಅಷ್ಟೇ ಅಲ್ಲ, ನಿನ್ನಂತ ಹದಿಹರೆಯದ ಹೆಣ್ಣುಗಳಿಗೆ ಪ್ರಚಂಡ, ರಾಜಕೀಯ ನಾಯಕರಿಗೆ ಗಂಡ ಬೇರುಂಡ.
ನೀನು ಪುಂಡನೋ ಪ್ರಚಂಡನೋ? ಇಲ್ಲಿಂದ ಹೊರಟೋಗದಿದ್ರೆ ನನ್ನ ಕೈಯಿಂದ ಹಾರಿ ಹೋಗೋದು ನಿನ್ನ ರುಂಡ.
ನೋಡು ಸೀತಾ, ರುಂಡ ಕೊಡಲು ನಾನೇನೋ ಬಲು ಖುಷಿ ಅಲ್ಲ, ನಿನ್ನನ್ನು ಬೇಟೆಯಾಡೋ ವೀರ ಕೇಸರಿ.
ನಿನ್ನಂತ ವೀರ ಕೇಸರಿ ಸೊಕ್ಕನಡಗಿಸಿ ಸವಾರಿ ಮಾಡಲು ಬಂದಿರೋ ಚಂಡಿ ಚಾಮುಂಡಿ ಕಣೋ ಈ ಸೀತೆ.
ಲೇ ಸೀತಾ, ಸವಾರಿ ಮಾಡುವ ಮುನ್ನ ನಿನ್ನನ್ನು ಗೋರಿ ಕಟ್ಟುತ್ತೇನೆ ಸ್ಮಶಾನದಲ್ಲಿ.
ಹೌದಾ? ಒಂದು ಹೆಜ್ಜೆ ಮುಂದಕ್ಕಿಟ್ಟು ಬಾರೋ ನೋಡೋಣ, ಯಾರ ಗೋರಿಯನ್ನು ಯಾರು ಕಟ್ಟುತ್ತಾರೆ ಅಂತ ಗೊತ್ತಾಗುತ್ತೆ. ಈ ಹೆಣ್ಣು ಶಾಂತಿ ಸೀಮೆ ದಾಟೋ ಮುನ್ನವೇ ಇಲ್ಲಿಂದ ಹೊರಟೋಗೋ ಗೋಮುಖ ವ್ಯಾಘ್ರವೇ.
ನೋಡು ಸೀತಾ, ಸರಿಯ ಅಂದು ನಾನು ನಿನ್ನನ್ನು ನಿನ್ನ ಮೇಲೆ ಬಂದಾಗ ನನ್ನ ಕೈಯಿಂದ ತಪ್ಪಿಸಿಕೊಂಡು ಹೋದೆಯಲ್ಲ, ಇಂದು ಸರಿಯಾಗಿ ಸಮಯಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಬೇಗ ಬಂದು ತಪ್ಪು ನನ್ನನ್ನು.
ನೋಡು, ನೀ ನನ್ನನ್ನು ಮುಟ್ಟಲು ಬಂದಿದ್ಯಾ ಆದ್ರೆ ನಿನ್ನ ಕೈಯನ್ನು ಕತ್ತರಿಸಿ ಹಾಕುವೆ. ಒಂಟಿ ಹೆಣ್ಣನ್ನು ತಡೆದು ಈ ರೀತಿ ಬಾಯಿಗೆ ಬಂದಂತೆ ಮಾತನಾಡ್ತಿರ್ವೆಯಲ್ಲ, ನಾಚಿಕೆ ಆಗುದಿಲ್ವಾ ನಿನ್ನ ಹೇಸಿ ಜನ್ಮಕ್ಕೆ?
ಸೀತಾ, ನಾಚಿಕೆ ಎನ್ನುವುದು ಬಿಟ್ಟರೆ ತಾನೇ ನನ್ನ ಆಸೆ ಈಡೇರೋದು. ಅಷ್ಟೇ ಅಲ್ಲ, ನಾನು ಎಷ್ಟೋ ಹೆಣ್ಣುಗಳನ್ನು ನಿನ್ನಂತ ಹೆಣ್ಣುಗಳನ್ನು ಬಲಪುಷಿ ಮಾಡಿದ್ದೇನೆ. ನೀನೇ ಲೆಕ್ಕ ನನಗೆ.
ನೋಡು, ನಿನ್ನ ಪಕ್ಕ ಬಂದು ನಿಲ್ಲುವುದಕ್ಕೆ ನಾನೇನು ನಿನ್ನ ಹೆಂಡತಿ ಅಲ್ವೋ? ನನ್ನ ಕೊರಳಿಗೆ ತಾಳಿ ಕಟ್ಟಿದ ನನ್ನ ಗಂಡ ಮನೆಯಲ್ಲಿದ್ದಾರೆ. ಅವರಿಗೇನಾದ್ರೂ ಈ ಸುದ್ದಿ ಗೊತ್ತಾದ್ರೆ ನಿನ್ನನ್ನು ಗುದ್ದಿ ಕೊಲ್ಲುತ್ತಾರೆ.
ನೋಡ್ ಸೀತಾ, ರಾಮಾಯಣದಲ್ಲಿ ಆ ಸೀತೆಯನ್ನು ಹೊತ್ತೊಯ್ದ ರಾವಣ, ಆ ರಾವಣನಿಗೆ ಆ ಶ್ರೀರಾಮನೇನು ಮಾಡಲಿಲ್ಲ. ಅಂತದ್ರಲ್ಲಿ ಇದು ಕಲಿಯುಗ. ನಾನು ನಿನ್ನನ್ನು ಹೊತ್ತೊಯ್ದೇ ಒಯ್ಯುತ್ತೇನೆ. ಅದಕ್ಕೇನಾದ್ರೂ ನಿನ್ನ ಗಂಡ ಅಡ್ಡ ಬಾ ಅಂತಾರೆ, ಅವನ ರುಂಡವನು ಚೆಂಡಾಡಿ ಚೆಂಡಾಡಿ ಬಿಡ್ತೇನೆ. ಇವನು ವಿಷನಾಗರ.
ನೋಡು, ಅಂದಿನ ರಾಮಾಯಣದಲ್ಲಿ ಆ ಹತ್ತು ತಲೆ ರಾವಣನ ಕೊಂದು ಹಾಕಿದ ಶ್ರೀರಾಮ ಎಂಬುದನ್ನು ಮರೆಯಬೇಡ. ಕೀಚಕನಂತೆ ನೀಚ ಕೆಲಸಕ್ಕೆ ಕೈ ಹಾಕದೆ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸಾಧ್ಯವಿಲ್ಲ. ಎತ್ತಿದ ನನ್ನ ಕೈ ನನ್ನ ಕೊತ್ತಿಗೆ ನನ್ನ ಮುತ್ತಿನ ಪಲ್ಲಕ್ಕಿಗೆ ಕೆಡವಿ ನಿನ್ನನ್ನು ಬೆತ್ತಲೆಯಾಗಿ ಮಾಡಿ ನನ್ನ ಕಾಮತೃಷೆ ನೀಗಿಸಿಕೊಳ್ಳುವೆ. ಕೂಗು, ಜೋರಾಗಿ ಕೂಗು,
ನಾನು ಕೂಗಿದ್ರೆ ಸಾಕು, ಆ ದೇವರೇ ಬರುತ್ತಾನೆ. ಅಂತದ್ರಲ್ಲಿ ನನ್ನ ಲಕ್ಷ್ಮಣ ಬರುವುದಿಲ್ವಾ? ಮೈದುನ ಲಕ್ಷ್ಮಣ ಎಲ್ಲಿದ್ಯಾ? ಬಾ ಬೇಗ.
ಕೂಗು, ಇನ್ನು ಜೋರಾಗಿ ಕೂಗು. ಎಲ್ಲಿದ್ದಾನೆ ಆ ನಿನ್ನ ಶ್ರೀರಾಮ? ಎಲ್ಲಿದ್ದಾನೆ ಆ ನಿನ್ನ ಮೈದುನ ಲಕ್ಷ?
ಬೇಟೆಗಾರರ ಬೇಟೆಯಾಡ ರಣಬೇಟೆಗಾರ ಬಂದ.
ಲೇ ಮೂರ್ಖ, ಮೊದಲು ಕೈ ಬಿಡ್ಲೇ ಲುಚ್ಚ ನನ್ನ ಅತ್ತಿಗೆ ಇದು.
ಏ ಲಕ್ಷ, ಕೊಚ್ಚಿಕೊಳ್ಳಲು ನಾನೇನು ಷಂಡನಲ್ಲ.
ನನ್ನ ಅತ್ತಿಗೆಯನ್ನು ಬಿಟ್ಟು ಕೊಡಲಿಕ್ಕೆ ನಾನೇನು ನಿನ್ನಾಗೆ ತಲೆ ಇಡುತ್ತಾನಲ್ಲೇ? ಗಂಡಸನಾಗಿದ್ದರೆ ಬೋರ್ಲೆ ಮಗನೇ, ನಿನಗೆ ನರಕದ ದಾರಿ ತೋರಿಸ್ತೀನಿ.
ಏ ಲಕ್ಷ, ಮೊದಲು ನಿನ್ನ ಅತ್ತಿಗೆಗೆ ನಿನ್ನನ್ನು ನರಕದ ದಾರಿ ತೋರಿಸಿ ನಿನ್ನ ಅತ್ತಿಗೆ ಸ್ವರ್ಗದ ದಾರಿ ತೋರಿಸುತ್ತೇನೆ. ಬಾರಲೇ ಪುಂಡ.
ಬರೀ ಪುಂಡನಲ್ವೋ, ನಿನ್ನನ್ನು ಸುಟ್ಟು ಹಾಕೋ ಅಗ್ನಿ ಕುಂಡ. ಸಾಕು, ನಿಲ್ಲಿಸೋ ನಿನ್ನ ಪರಾಕ್ರಮವನ್ನು.
ಸೀತಾ, ನಿನ್ನದು ಅತಿಯಾಯಿತು. ಯಾಕೆಂದರೆ ಮೈದುನ ಇದ್ದಾನೆಂದು ಕೊಬ್ಬು ಮೀರಿ ಹಬ್ಬಿರಿದರೆ ಮಾತನಾಡಿದರೆ ನಿನ್ನನ್ನು ಕೊಬ್ಬನ್ನು ಕರಗಿಸಿ ಬಿಡುತ್ತೇನೆ. ನಿಮ್ಮಿಬ್ಬರನ್ನ ಇವತ್ತೊಂದು ಗತಿ ಕಾಣಿಸೇ ಬಿಡುತ್ತೇನೆ.
ಅಣ್ಣ ಅತ್ತಿಗೆಯರ ಕೈ ತುತ್ತು ತಿಂದು ಬೆಳೆದ ದೇಹನೋ ಇದು. ನಿನ್ನಂತ ಕುನ್ನಿಗಳನ್ನು ನಾನೇನು ಮಾಡಲು ಹೋಗುವುದಿಲ್ಲ. ಬಾರ್ಲೇ ಮಗನೇ, ನರಕದ ಅಂತ್ಯ ಹಾಡುತ್ತೇನೆ ಬಾ ಮುಂದಕ್ಕೆ.
ಬೇಡಪ್ಪ, ಇದೊಂದ್ಸಲ ಇವನಿಗೆ ಪ್ರಾಣ ಭಿಕ್ಷೆ ನೀಡಿ ಬಿಟ್ಬಿಡು. ಇಷ್ಟಕ್ಕೆ ಬುದ್ಧಿ ಕಲಿತುಕೊಂಡ್ರೆ ಇವನಿಗೂ ಶ್ರೇಯಸ್ಸು, ನಮಗೂ ಶ್ರೇಯಸ್ಸು.
ಬುದ್ಧಿ ಎಲ್ಲಿಂದ ಬರಬೇಕು ಅತ್ತಿಗೆ? ಅವನ ಮೈಯಲ್ಲಿ ಹರಿಯುತ್ತದೆ ರಕ್ತವಲ್ಲ ವಿಷ. ಬೇಗ ಹೇಳುವ ಅತ್ತಿಗೆ, ಅವನ ಕರ ಮೈಯಲ್ಲಿರುವ ಕರಳನ್ನು ಕತ್ತರಿಸಿ ನಿನ್ನ ಕೊರಳಿಗೆ ಮಾಲೆ ಮಾಡಿ ಬಿಡುತ್ತೇನೆ. ಹೇಳು ಅತ್ತಿಗೆ, ಹೇಳು.
ಬೇಡಪ್ಪ, ಶಾಂತಿಯೇ ನಮ್ಮ ಪರಮ ಗುಣ. ಶತ್ರುಗಳಿಗೆ ಒಳ್ಳೆಯದನ್ನು ಬಯಸುವುದೇ ನಮ್ಮ ಜಾಯಮಾನ. ಅಂತದ್ರಲ್ಲಿ ಈ ಕೆಟ್ಟ ಹುಳುವನ್ನು ಕೊಂದು ನೀನೇಕೆ ನಿನ್ನ ಕೈಗಳನ್ನ ಹೊಲಸು ಮಾಡಿಕೊಳ್ಳುವೆ? ಬಿಟ್ಟು ಬಿಡು ಅವನನ್ನು.
ನೋಡಿದೇನು ನನ್ನ ಅತ್ತಿಗೆಯ ಉದಾರ ಗುಣವನ್ನು? ಮುಳ್ಳು ಚೆಲ್ಲುವವರಿಗೆ ಹೂವು ಚೆಲ್ಲುವ ಉದಾರ ಗುಣದವಳು ನನ್ನ ಅತ್ತಿಗೆ. ಅಂತ ಮಾಸತಿ ಕಣ್ಣಲ್ಲಿ ಕಣ್ಣೀರ ಹಾಕಿಸುವ ಮೊದಲು ಹೊರಟು ಹೋಗೋ ಚಂಡ.
ಲೇ ಲಕ್ಷ್ಯ, ಇಲ್ಲದ ಸಮಯಕ್ಕೆ ಬಂದು ನನ್ನ ನನ್ನ ಕಾರ್ಯಕ್ಕೆ ಅಡ್ಡು ತಂದೆಯಲ್ಲ, ನಾನು ನೋಡೇ ಬಿಡುತ್ತೇನೆ. ಎಷ್ಟು ದಿನ ಅಂತ ನಿನ್ನ ಅತ್ತಿಗೆ ನಿನ್ನನ್ನು ಕಾವಲುಗಾರ ಮಾಡುತ್ತೀಯ ಅಂತ. ಇವನು ಗರುಡ, ಒಂದು ಸಾರಿ ಕಣ್ಣಿಟ್ಟರೆ ಬಿಡುವುದಿಲ್ಲ. ಬರ್ತೀನಿ.
ಹೋಗಲೇ ಬಡವರನ್ನು ಕಾಡಲು, ಹೋಗಲೇ ಹೋಗು. ಬಡವರನ್ನು ಕಾಡಲು ನೂರು ಜನ ಇದ್ದರು, ಅವರನ್ನು ಕಾಪಾಡಲು ಮೇಲೊಪ್ಪಿದ್ದಾನನ್ನುವುದನ್ನು ಮಾತ್ರ ಮರೆಯಬೇಡ. ನಿನ್ನ ಕೊಳ್ಳೆ ಬೆದರಿಕೆಗೆ ಹೆದರುವವನಲ್ಲ ಈ ಲಕ್ಷ್ಮಣ. ಅತ್ತಿಗೆ, ಇಲ್ಲಿಗೇಕೆ ಬಂದಿರುವಿರಿ?
ಮೈದುನ, ನಾನು ಬುದ್ಧಿ ಕೊಡ್ಬೇಕಂತ ಇಲ್ಲಿಗೆ ಬಂದೆ. ಅಷ್ಟರಲ್ಲಿ ಈ ಕಾಡು ಮೃಗನ ಕೈಲಿ ಸಿಕ್ಕು ಬಿದ್ದೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದೆಯಪ್ಪ. ಈ ನಿನ್ನ ಋಣವನ್ನು ನಾನು ಹೇಗೆ ತಾನೇ ತೀರಿಸಲಿ?
ಹಾಗೆ ಹೇಳಬೇಡ ಅತ್ತಿಗೆ, ಹಾಗೆ ಹೇಳಬೇಡ. ನಿನ್ನ ಕಾಲಿಗೆ ಬೀಳುತ್ತೇನೆ. ನೀನು ಬೆಳೆಸಿದ ಹಸಿಗೂಸು ಅತ್ತಿಗೆ ನಾನು, ನೀನು ಬೆಳೆಸಿದ ಹಸಿಗೂಸು. ನಿನ್ನ ರಕ್ಷಣೆ ನನ್ನ ನಿತ್ಯ ಕರ್ತವ್ಯ ಅತ್ತಿಗೆ, ನನ್ನ ನಿತ್ಯ ಕರ್ತವ್ಯ. ನಡೆಯರಿ ಅತ್ತಿಗೆ, ಅಣ್ಣ ದಾರಿ ಕಾಯುತ್ತಿರುತ್ತಾನೆ, ಮನೆಗೆ ಹೋಗೋಣ.
ಆಯ್ತು ನಡೆಯಪ್ಪ.